ಇದು ಇವತ್ತು ಗುರುವಾರ ರಾತ್ರಿ ಡಿನ್ನರ್ ನೋಡಿ. ಈರುಳ್ಳಿ ಪಕೋಡ ತುಂಬ ಹಾಟ್ ಆ್ಯಂಡ್ ಸ್ಪೈಸಿಯಾಗಿದೆ, ತುಂಬ ಟೇಸ್ಟಿಯಾಗಿದೆ ಅಂತ ಕೂಡ ಹೇಳ್ತೀನಿ. ಕ್ರಿಸ್ಪಿ ಆ್ಯಂಡ್ ಸಾಫ್ಟಾಗಿದೆ. ಅದ್ರ ಜೊತೆಗೆ ಲಡ್ಡುಗಳಿದೆ, ಅದ್ರ ಜೊತೆಗೆ ಅಲಸಂದೆ ಕಾಳು ಸಾಂಬಾರು ಮಾಡಿದ್ದೀನಿ, ಸ್ವಲ್ಪ ಸ್ಪೈಸಿಯಾಗಿದೆ ಅದೂ. ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಮಾಡಿರೋದು ತುಂಬ ತುಂಬ ಟೇಸ್ಟಿಯಾಗಿತ್ತು ಅಂತ ಹೇಳ್ತೀನಿ. ಇವಳಿಗೆ ಈರುಳ್ಳಿ ಪಕೋಡ ಬೇಕು, ಲಡ್ಡು ಬೇಕು, ಪಪ್ಸ್ ಬೇಕು, ಆಮೇಲೆ ಇನ್ನೊಂದೇನು ಚಿಪ್ಸ್ ಬೇಕು, ಈ ಥರ ಎಲ್ಲ ಅವಳಿಗೆ ಅವಳಿಗೆ ಅವಳ ಫುಡ್ ಇಷ್ಟ ಆಗಲ್ಲ ಕೆಲವೊಂದು ಸಾರಿ. ನಾವು ತಿನ್ನಬೇಕಾದ್ರೆ ನನಗೂ ಶೇರ್ ಕೊಡಿ ಅಂತ ಬಂದುಬಿಡ್ತಾಳೆ. ಬಿಸಿ ಬಿಸಿಯಾಗಿರೋ ಸಾ ಅನ್ನ ಜೊತೆ ಸಾಂಬಾರಂತೂ ತುಂಬ ತುಂಬ ರುಚಿಯಾಗಿತ್ತು. ಮತ್ತು ನೋಡಿ ಇಷ್ಟೇ, ಅಂದರೆ ಚಪಾತಿ ಏನು ಮಾಡಲಿಲ್ಲ. ಇದು ಸಿರಿಧಾನ್ಯ ಲಡ್ಡು ಅಂತ ನಂದಿನಿ ಅವ್ರದ್ದು, ನಂದಿನಿ ಬ್ರ್ಯಾಂಡ್ ಸಿರಿಧಾನ್ಯ ಲಡ್ಡು. ಯಪ್ಪಾ ಏನು ಟೇಸ್ಟ್ ಅಂತೀರಾ! ನಾನಂತೂ ಎರಡು ಲಡ್ಡು ತಿಂದೇ ಬಿಟ್ಟೆ. ಆರೋಗ್ಯಕ್ಕಂತೂ ಏನೂ ಹಾನಿ ಅಂತೂ ಆಗೋದಿಲ್ಲ, ತುಂಬಾ ಬೆನಿಫಿಟ್ಸ್ ಇದೆ. ಹಾಗಾಗಿನೇ ನಾನು ಎರಡು ಲಡ್ಡು ತಿಂದೆ. ಎಷ್ಟು ಸಾಫ್ಟಾಗಿದೆ, ಬಾಯಲ್ಲಿಟ್ಟರೆ ಕರಗುತ್ತೆ, ಅಷ್ಟು ಚೆನ್ನಾಗಿತ್ತು. ಟೇಸ್ಟ್ ಅತ್ಯದ್ಭುತ. ಸ್ವೀಟ್ ಜಾಸ್ತಿನೂ ಇಲ್ಲ, ಕಡಿಮೆನೂ ಇಲ್ಲ, ಸರಿಯಾಗಿರೋ ಪ್ರಮಾಣದಲ್ಲಿ ಸಿಹಿ ಹಾಕಿದ್ದಾರೆ, ಚೆನ್ನಾಗಿ ಹುರಿದಿದ್ದಾರೆ. ತುಂಬ ಮಿಲೆಟ್ಗಳಿದೆ ಸಿರಿಧಾನ್ಯ ಲಡ್ಡು ಅಂತ ಹೇಳ್ತೀನಿ. ಡ್ರೈ ಫ್ರೂಟ್ಸ್ ಕೂಡ ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ಸಿಗುತ್ತೆ. ತುಂಬ ತುಂಬ ಚೇ ಒಂಥರ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ನೋಡೋಣ, ಮತ್ತೆ ನೆಕ್ಸ್ಟ್ ಮತ್ತೆ ತರಿಸ್ತೀನಿ ಅಂತಲೇ ಹೇಳ್ತೀನಿ.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿರೋ North Indian thali, North Indian meals. ನಾನು ರಾತ್ರಿ ಡಿನ್ನರ್ ಊಟ ಮಾಡೋಕ್ಕೆ ನಮ್ಮ ಮನೆಯವ್ರ ಜೊತೆಯಲ್ಲಿ ಹೊರಗಡೆ ಬಂದಿದ್ದೆ. ಖಂಡಿತವಾಗ್ಲೂ ನಾನಂತೂ ಫೂಡಿ ನೋಡ್ರಿ, ಚೆನ್ನಾಗಿ ಊಟ ಮಾಡ್ತೀನಿ, ಹೊಟ್ಟೆ ತುಂಬ ಒಂದು ಊಟ ಮಾಡ್ತೀನಿ. ಮನಸ್ಸಿಗೆ ತೃಪ್ತಿ ಆನಂದ ನನಗೆ ಇರಬೇಕು ಅಂದರೆ ಊಟ ಚೆನ್ನಾಗಿರಬೇಕು, ಟೇಸ್ಟಿಯಾಗಿರಬೇಕು, ಕ್ವಾಲಿಟಿ ಕ್ವಾಂಟಿಟಿ ಸರಿಯಾಗಿರಬೇಕು ಅಂತ ಹೇಳ್ತೀನಿ. ನಾವು ಕೊಟ್ಟಿರೋ ಪ್ರೈಸ್ಗೆ ಕ್ವಾಂಟಿಟಿ ಕ್ವಾಲಿಟಿ ಕೂಡ ಟೇಸ್ಟಿಯಾಗಿರಬೇಕು, ಎಲ್ಲ ಚೆನ್ನಾಗಿರಬೇಕು ಅಂತ ಹೇಳ್ತೀನಿ. ನಾನು ಬಸವೇಶ್ವರ ಖಾನಾವಳಿ ಊಟನೂ ಮಾಡ್ತೀನಿ, ಸೌತ್ ಇಂಡಿಯನ್ ಥಾಲಿ ಮೀಲ್ಸು ಊಟ ಮಾಡ್ತೀನಿ, ನಾರ್ತ್ ಇಂಡಿಯನ್ನು ಫ್ರೈಡ್ ರೈಸು ಇದೆಲ್ಲನೂ ನಾನು ಇಷ್ಟಪಟ್ಟು ಯಾವಾಗಲೂ ತುಂಬ ಕಡಿಮೆ ರೇರ್ ಟೈಮಲ್ಲಿ ಊಟ ಮಾಡ್ತೀನಿ. ಆದರೆ ನನಗೆ ಆರೋಗ್ಯ ಕೈ ಕೈ ಕೊಟ್ಟಾಗ, ಏನಾದರೂ ಕೋಲ್ಡು ಫೀವರ್ ಆ ಥರ ಆದಾಗ ಮಾತ್ರ ನನಗೆ ಮನೆಯಲ್ಲಿರೋ ಬೇಳೆ ರಸಮ್ ಅನ್ನ, ಬೇಳೆ ಸಾಂಬಾರು ಅನ್ನ ಬಿಸಿ ಬಿಸಿಯಾಗಿರೋದು ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ. ಯಾಕೆಂದರೆ ಮೆಡಿಸಿನ್ಗಳು ತಿಂದ್ಬಿಟ್ಟು ಬಾಯಿ ನಾಲಿಗೆ ಸತ್ತೋಗ್ಬಿಟ್ಟಿರುತ್ತೆ.
ಟೇಸ್ಟೇ ಇರಲ್ಲ. ಹಾಗಾಗಿನೇ ಏನಾಗುತ್ತೆ, ಈ ಥರ ಹುಷಾರಿಲ್ದಾಗ ಯಾರಾದರೂ ರುಚಿಯಾಗಿ ಮಾಡಿಕೊಟ್ರೆ ಸಾಕು, ಸ್ವಲ್ಪ ತಿಂದ್ಬಿಟ್ಟು ಮಲ್ಕೊಳ್ಬೇಕು, ಆ ಥರ ಎಲ್ಲ ನನಗೆ ಅನಿಸುತ್ತೆ ಅಂತ ಹೇಳ್ತೀನಿ. ಸೊ ಇವಾಗಿನ ನೋಡಿ ಥಾಲಿ ಅಂತೂ ತುಂಬ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆ ಹತ್ರನೇ ರೀ, ತುಂಬ ಹತ್ತಿರ ಇದೆ ನಮಗೆ. ಅದೊಂದು ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೆ ನಾನು, ಇಲ್ಲೇ ಹತ್ತಿರ ಒಂದು ಹೋಟ್ಲಾಗ್ಲಪ್ಪ ಅಂತ ಕೇಳಿಕೊಂಡೆ, ಬೇಗನೆ ಆಗ್ಬಿಡ್ತು ಅದೂ. ನೋಡಿ ನಂದು ಎಷ್ಟು ಅದೃಷ್ಟ ಇದೆಯಲ್ವ. ಸೊ ನಾವು ಯಾವಾಗ ಬೇಕು ಅಂದರೆ ಅಂದರೆ ನೈಟ್ ಡಿನ್ನರ್ ನಮ್ಮ ಮನೆಯವ್ರು ನೈಟೇ ಬರೋ, ಸ್ವಲ್ಪ ಎಲ್ಲ ಕೆಲಸ ಮುಗಿಸಿ ಫ್ರೀ ಆಗೋದು ಆವಾಗಲೇ ಬರ್ತಾರಲ್ವ, ಒಂಬತ್ತು ಗಂಟೆ ಒಂಬತ್ತುವರೆ ಆಗುತ್ತೆ. ಆವಾಗ ಏನಿಲ್ಲ, ನಾನು ನೈಟ್ ಡ್ರೆಸ್ನಲ್ಲಿ ಇದ್ರೂ ನಾನು ಹೋಗಿ ಟ್ರ್ಯಾಕ್ ಸೂಟು ನೈಟ್ ಡ್ರೆಸ್ಸಲ್ಲಿ ಟೀ ಶರ್ಟ್ ಪ್ಯಾಂಟಲ್ಲಿದ್ರೂ ನಾನು ಹೋಗ್ಬಿಟ್ಟು ನಮ್ಮ ಮನೆಯವ್ರ ಜೊತೆ ಹೋಗಿ ಊಟ ಮಾಡ್ಕೊಂಬಂದ್ಬಿಡ್ತೀನಿ. ಅಯ್ಯೋ ಡ್ರೆಸ್ ಚೇಂಜ್ ಮಾಡ್ಕೊಂಡು ನಾನು ಕೂತ್ಕೊಳ್ಳೋಕ್ಕಾಗಲ್ಲಪ್ಪ ಹೋಗೋದು. ಅದೇ ದೂರ ದೂರ ಆದರೆ ಮತ್ತೆ ನಾವು ಡ್ರೆಸ್ ಚೇಂಜ್ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಹೋಗಬೇಕು. ಹಾಗಾಗಿನೇ ಆರಾಮ್ಸೆ ನಾವು ಹೋಗಿ ಊಟ ಮಾಡಿಕೊಂಡು ಬರ್ಬೋದು, ಮನೆ ಹತ್ರನೂ ಇರೋದ್ರಿಂದ. ಮತ್ತು ಕ್ವಾಲಿಟಿ ಕ್ವಾಂಟಿಟಿ ಪ್ರೈಸ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಇವಾಗ ಇನ್ನೂ ಹೊಸದಾಗಿದೆ, ನಾವು ಮನೆಗೆ ಶಿಫ್ಟ್ ಆಗಿದ್ದ ದಿವಸನೇ ಇದು ಓಪ್ನಿಂಗ್ ಆಗಿತ್ತು ಅಂತ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ.
ನೋಡಿ ನಮ್ಮ ಇಶಾನು ಪುಟ್ಟು ಕೂತಿದೆ, ಇಶಾನು ಪುಟ್ಟು ಇಶಾನು ಪುಟ್ಟು ಕೂತಿದೆ ನೋಡಿ ನಮ್ಮ ಇಶಾನು ಪುಟ್ಟು. ಇಶಾನಮ್ಮ, ಇಶಾನಮ್ಮ ಟೀ ಶರ್ಟ್ ಹಾಕ್ಕೊಂಡಿರ್ತಾಳೆ. ಬಂಗಾರು ಇದು ನಮ್ಮದು, ಬಂಗಾರು ಬಂಗಾರು. ಇವಾಗ ಅವಳಿಗೆ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಅಲ್ವಮ್ಮ? ಹೊರಗಡೆ ಹೋಗ್ಬೇಕಾ? ಟಾಟಾ ಹೋಗ್ಬೇಕಾ? ಹಾಂ, ಟಾಟಾ ಹೋಗ್ಬೇಕಾ? ಹೋಗೋಣ ಹೋಗೋಣ, ಸ್ವಲ್ಪ ಹೊತ್ತಿರು. ಅಪ್ಪ, ಇವತ್ತು ಯಾವ ವಾರ? ಬುಧವಾರ. ಬುಧವಾರ ಎಂಟು ಹದಿನೈದು ಆಗಿದೆ. ಇವಾಗ ನಾನು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಬೆಳಗ್ಗೆ ಎದ್ದು ಕಾಫಿ ಕುಡಿದು ಇವಳಿಗೆ ಫುಡ್ ಕೊಟ್ಟು ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗಿಲೆಲ್ಲ ಅಂಗಳ ಎಲ್ಲ ಗುಡಿಸಿದ್ದಾಯಿತು, ಒರೆಸಿದ್ದಾಯಿತು. ಇವಾಗ ಇವಳನ್ನ ಒಂದು ವಾಕಿಂಗ್ ಕರ್ಕೊಂಡು ಹೋಗಿ ಬರ್ತೀನಿ. ವಾಕಿಂಗ್ ಕರ್ಕೊಂಡು ಹೋಗಿ ಬಂದು ಆದಷ್ಟು ಬೇಗ ಸ್ನಾನ ಮಾಡಿಕೊಂಡು ಅಡುಗೆ ಮಾಡಬೇಕು. ಅಡುಗೆ ಬ್ರೇಕ್ಫಾಸ್ಟು ಎಲ್ಲ ಮಾಡಿಟ್ಬಿಟ್ಟು ನಾನು ಹತ್ತು ಕಿಲೋಮೀಟರ್ ದೂರ ಹೋಗಬೇಕು. ನನ್ನ ಟೂ ವೀಲರ್ನ ತಗೊಂಡು ಟೆನ್ ಕಿಲೋಮೀಟ್ರ್ ಹೋಗಬೇಕು, ಟೆನ್ ಕಿಲೋಮೀಟ್ರ್ ಬರಬೇಕು. ಇಷ್ಟು ಇದೆ ಕತೆ. ಬೆಂಗಳೂರಿನ ಲೈಫ್ ಸ್ಟೈಲ್ ಈ ಥರ ಇರುತ್ತೆ ನೋಡಿ ಅಲ್ವಾ? ತುಂಬ ಚೆನ್ನಾಗಿರುತ್ತೆ ಲೈಫ್ ಸ್ಟೈಲ್. ಅಡುಗೆ ಬೆಂಗಳೂರಿಂದು ಈ ಥರ ಲೈಫ್ ಸ್ಟೈಲ್ ಇರುತ್ತೆ. ಸೊ ಹೋಗಬೇಕು ಸ್ವಲ್ಪ ಹೊತ್ತು. ಇವಾಗ ಕೆಲಸ ಮುಗೀತಲ್ವಾ, ಬೇಗ ಬೇಗ ದಬ ದಬ ಅಂತ ಮಾಡಿಬಿಟ್ಟೆ. ಒಂದು ಹತ್ತು ನಿಮಿಷ ಕುತ್ಕೊತೀನಿ, ನೀರಿದೆ ನೀರು ಕುಡಿತೀನಿ. ಇವಳನ್ನ ಒಂದು ಹತ್ತು ನಿಮಿಷ ವಾಕಿಂಗ್ ಕರ್ಕೊಂಡು ಹೋಗ್ತೀನಿ. ವಾಕ್ ಕರ್ಕೊಂಡೇ ಹೋಗಿ ಬರಲೇಬೇಕು, ಮತ್ತು ನಾನು ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿನೇ ಮತ್ತು ಯಾರೂ ಇರಲ್ಲ ಮನೇಲಿ. ನಮ್ಮ ಮನೆಯವ್ರು ಬರ್ತಾರೆ ಮಧ್ಯಾಹ್ನ ಊಟಕ್ಕೆ, ಊಟ ಮಾಡಿಬಿಟ್ಟು ಮತ್ತೆ ಅವ್ರು ಒನ್ ಅವರ್ ನಿದ್ದೆ ಮಾಡಿಬಿಟ್ಟು ಹೊರಡ್ತಾರೆ. ಇವಳು ಆವಾಗ ಅವ್ರ ಜೊತೆಯಲ್ಲಿ ಇರ್ತಾಳೆ ಆಟ ಆಡಿಕೊಂಡು. ಇವಳು ಇರ್ತಾಳೆ ಒಟ್ಟಿನಲ್ಲಿ. ಇವಳು ಫುಡ್ ಹಾಕ್ಬಿಟ್ಟು ಕೊಟ್ಬಿಟ್ಟು ಹೋಗ್ಬಿಟ್ರೆ, ವಾಕಿಂಗ್ ಮಾಡಿಸಿ ಫುಡ್ ಕೊಟ್ಟು ಹೋಗ್ಬಿಟ್ರೆ ಇವಳು ಆರಾಮಾಗಿರ್ತಾಳೆ ಮನೆಯಲ್ಲಿ. ಆ ಥರ ಗಲಾಟೆ ಏನು ಮಾಡಲ್ಲ. ಆ ಥರನೇ ನಾವು ಅದಕ್ಕೆ ಟ್ರೈನಿಂಗ್ ಮಾಡಿಬಿಟ್ಟಿದ್ದೀವಿ. ಹಾಗಾಗಿನೇ ಇಷ್ಟೇ.
ಟೈಮ್ ಸರಿಯಾಗಿ ಇವತ್ತು ಬುಧವಾರ ಸರಿಯಾಗಿ ಹನ್ನೊಂದು ಗಂಟೆ ಆಗಿದೆ. ಎಲ್ಲ ನನ್ನ ಕೆಲಸಗಳು ಮುಗೀತಿವಾಗ. ರೈಸ್ ಮಾಡಿದೆ, ಅನ್ನ ಮಾಡಿದೆ, ತರಕಾರಿ ಸಾಂಬಾರು ಮಾಡಿದೆ. ಒಳ್ಳೆ ಘಮ ಘಮ ಅನ್ನೋ ತರಕಾರಿ ಸಾಂಬಾರಿದೆ, ಟೇಸ್ಟಿಯಾಗಿದೆ. ಬಿಸಿ ಬಿಸಿ ಅನ್ನ ಇಟ್ಟಿದ್ದೀನಿ. ಆಮೇಲೆ ನೆನ್ನೆದು ರೈಸ್ ಮಿಕ್ಕಿತ್ತು, ಅನ್ನ ಮಿಕ್ಕಿತ್ತು, ರಾತ್ರಿದು ರಾತ್ರಿ ಮಾಡಿದ್ದು. ಅದಕ್ಕೇ ಚಿತ್ರಾನ್ನ ಮಾಡಿಬಿಟ್ಟೆ. ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಚಿತ್ರಾನ್ನ ಮಾಡಿದೆ, ಮಸಾಲ ಚಿತ್ರಾನ್ನ. ಇವಾಗ ಮಸಾಲ ಚಿತ್ರಾನ್ನ ನಾನು ತಿಂತಾಯಿದ್ದೀನಿ. ಇವಾಗ ತಿಂದ್ಬಿಟ್ಟು ಸಾಂಬಾರು ರೆಡಿ ಆಯಿತು. ಗ್ಯಾಸು, ರೆಗ್ಯುಲೇಟ್ರು, ಲೈಟು, ಗೀಝರು ಎಲ್ಲ ಆಫ್ ಮಾಡಿಬಿಟ್ಟು ನನ್ನ ಜಾಬಿಗೆ ನಾನು ಹೋಗ್ತಾಯಿದ್ದೀನಿ. ಏನೋ ಒಂದು ಜಾಬ್ ಅಂತಲೇ ಹೇಳ್ತೀನಿ. ಸೊ ಅದಕ್ಕೆ ಹೋಗ್ತಾಯಿದ್ದೀನಿ. ಅದಕ್ಕೆ ಬೆಳಗ್ಗೆ ಆರು ಗಂಟೆಗೆ ಎಲ್ಲ ಎದ್ದುಬಿಟ್ಟು ಬೇಗ ಫಟಾಫಟ್ ಅಂತೆಲ್ಲ ಮುಗಿಸಿ, ಇವಳ್ದು ವಾಕ್ ಆಯಿತು, ಇವಳ್ದು ಫುಡ್ ಆಯಿತು, ನಂದು ಅಡುಗೆ ಕೆಲಸ, ಅಡುಗೆ ಮನೆ ಕೆಲಸ ತುಂಬ ಫಾಸ್ಟಾಗಿ ಮಾಡಿದೆ. ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾವುದನ್ನು ರೆಸಿಪಿ ಶೇರ್ ಮಾಡೋದು ಮತ್ತು ವ್ಲಾಗ್ನ ಶೇರ್ ಮಾಡೋದು ಮಾಡೋಕ್ಕಾಗಲಿಲ್ಲ. ಟೈಮ್ ಆಗುತ್ತೆ, ನನಗೆ ಹೋಗೋದಕ್ಕೆ ಟೈಮ್ ಆಗಬೇಕಾಗತ್ತೆ. ಗಾಡಿ ತೊಗೊಂಡು ಒಂದು ಹತ್ತು ಕಿಲೋಮೀಟ್ರ್ ನಾನು ಹೋಗಬೇಕು. ಹಾಗಾಗಿನೇ ಫಸ್ಟು ಚಿತ್ರಾನ್ನ ತಿಂದುಬಿಡ್ತೀನಿ. ಮಸಾಲ ಚಿತ್ರಾನ್ನ ಮಾಡಿದ್ದೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಟೊಮೊಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಇಂಗು ಪುಡಿ ಅದೆಲ್ಲ ಹಾಕಿ ಮಾಡಿದ್ರೆ ನಿಮ್ಗೆ ಇಷ್ಟ ಇದ್ದರೆ ಬೆಳ್ಳುಳ್ಳಿನೂ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಶೇಂಗಾ ಚಟ್ನಿ ಪುಡಿ ಇಲ್ಲ ಪುಟಾಣಿ ಚಟ್ನಿ ಪುಡಿ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇವಾಗ ಅದೇ ತಿಂದ್ಬಿಟ್ಟು ಒಂದು ಲೋಟ, ಸಣ್ಣ ಲೋಟ ಟೀ ಕುಡಿದು ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ನೋಡಿಕೊಂಡು ಆಮೇಲೆ ಹೊರಡ್ತಾ ಇರ್ತೀನಿ. ಮತ್ತೆ ಸಿಗ್ತೀನಿ. ಖಂಡಿತವಾಗ್ಲೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬೋರಿಂಗ್ ಅಂತೂ ಇರಲ್ಲ, ಖಂಡಿತವಾಗ್ಲೂ ಒಂದು ಇನ್ಸ್ಪಿರೇಷನ್, ಮೋಟಿವೇಶನ್ ನಾನು ಕೊಟ್ಟೆ ಕೊಡ್ತೀನಿ. ಸ್ವಲ್ಪ ಕೋಆಪ್ರೇಟ್ ಮಾಡಿ, ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಅನ್ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ ಅಂತಲೇ ಕೇಳ್ತೀನಿ. ಓಕೆನಾ?
ನೋಡಿ ಟೊಮೊಟೊ, ಇದು ಟೊಮೊಟೊ ಟೊಮೊಟೊ ಹೆಂಗಿದೆ ನೋಡಿ. ಒಳ್ಳೆ ಟೊಮೊಟೊ ಹೆಂಗೆ ಪ್ಲಾಸ್ಟಿಕ್ಕು ಟಿಕ್ಸೋ ಟೇಪ್ ಥರ ಆಗಿದೆ. ಇದು ಟೇಪ್ ಇರುತ್ತಲ್ಲ, ಗಮ್ ಟೇಪ್, ಟಿಕ್ಸೋ ಟೇಪ್ ಅಂಟಿಸೋದು ಗಮ್ ಟೇಪು, ಆ ಥರ ಕಾಣಿಸ್ತಾ ಇದೆ. ಹುಣಸೆ ಹಣ್ಣು ರಸನಾದ್ರೆ ನೀವು ಹಾಕ್ಕೊಳ್ಬೋದು. ನನಗೆ ಟೊಮೊಟೊನೇ ಇಷ್ಟ ಆಗುತ್ತೆ, ಟೊಮೊಟೊ ಚಿತ್ರಾನ್ನ. ನೋಡಿ ಶೇಂಗಾ ಚಟ್ನಿ ಪುಡಿ ಇದು. ಕಲರ್ ಯಾಕೆ ಹಿಂಗಾಗಿದೆ ಅಂದರೆ ಮೆಣಸಿನ್ಕಾಯಿ ಕಲರ್ ಅದು, ಅದಕ್ಕೇ. ಓಕೆನಾ? ಕೊತ್ತಂಬರಿ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ. ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ.
ಹಾಕ್ಕೊಂಡು ಕುಡಿದೆ. ಸಾಯಂಕಾಲ ಸರಿಯಾಗಿ ಬುಧವಾರ ದಿವಸ ಇವತ್ತು ಏಳು ಗಂಟೆಗೆ ಸರಿಯಾಗಿ ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಪಾತ್ರೆ ಇತ್ತು, ತೊಳೆದೆ. ನಾನು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ದೇವ್ರ ದೀಪ ಇಟ್ಟು ನಮ್ಮ ಇಶಾನಿಗೆ ಫುಡ್ ಹಾಕಿದ್ರೆ ಫುಡ್ ತಿಂತಾ ಇಲ್ಲ. ಅವಳಿಗೆ ಬೇಜಾರಾಗ್ಬಿಟ್ಟಿದೆ, ಅಪ್ಸೆಟ್ ಆಗಿದ್ದಾಳೆ. ಬೆಳಗ್ಗಿಂದ ನಾನು ಬಿಟ್ಟು ಹೋಗಿದ್ಯಾ ನೀನು ಅಂದ್ಬಿಟ್ಟು ಕೋಪ ಮಾಡ್ಕೊಂಡು ಬೇಜಾರು ಮಾಡಿಕೊಂಡು ಹತ್ಕೊಂಡು ಗೆಸ್ಟ್ ರೂಮಲ್ಲಿ ಹೋಗಿ ಮಲಗಿದ್ದಾಳೆ. ಒಂದೊಂದು ನಾನು ನನ್ನ ನನ್ನ ರೂಮಲ್ಲಿ ಮಲಗಿದ್ರೆ ನನ್ನ ಹತ್ರ ಬಂದು ಮಲಗ್ತಾಳೆ. ಅವಳಿಗೆ ಕೋಪ ಬೇಜಾರು ಏನಾದರೂ ತಲೆ ಕಿರಿಕಿರಿ ಅನಿಸಿದ್ರೆ ಏನು ಮಾಡ್ತಾಳೆ, ನಿಮ್ಮ ರೂಮಲ್ಲಿ ನೀವು ಬಿದ್ಕೊಳ್ರಿ, ನಂದೊಂದು ರೂಮ್ ಇದೆಯಲ್ಲ ಅದು ನನ್ನ ರೂಮ್ ಅಂತ. ಇವಾಗ ಅವಳ ರೂಮ್ ಅಂತೆ, ಅದು ಗೆಸ್ಟ್ ರೂಮ್ ಅಲ್ವಂತೆ. ಅವಳು ಮಲಗೋ ಇದು ನೋಡ್ಬೇಕು, ಅವಳದು ಗತ್ತು ಗ ಇದು ಗಾಂಭೀರ್ಯ ಏನು ಟೀ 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 ಅಂತ ಹೋಗ್ಬಿಟ್ಟು ಅದ್ರ ಮೇಲೆ ಜಂಪ್ ಮಾಡಿಬಿಟ್ಟು ಏನು ನೀಟಾಗಿ ಒಳ್ಳೆ ಹೆಂಗೆ ಮಲ್ಕೊಳ್ತಾಳೆ ಅವಳು. ಮಲ್ಕೊಳ್ಳೋದು ನೋಡೋದೇ ಒಂದು ಚಂದ, ಅಷ್ಟು ಚೆನ್ನಾಗಿರುತ್ತೆ. ಅದು ಅವಳ ಬೆಡ್ರೂಮ್ ಅಂತೆ. ಅವಳು ಇವಾಗ ಅದನ್ನ ಅಲ್ಲೇ ಮಲ್ಗೋದು, ಅವಳು ಒಬ್ಬಳೇ ಒಬ್ಳು ಮಲಗ್ತಾಳೆ. ನಾನು ರಾತ್ರಿ ಎಲ್ಲೋಯ್ತು ಮಗು ಅಂತ ಹುಡುಕ್ತಾ ಇರ್ತೀನಿ. ಆಮೇಲೆ ಅಲ್ಲಿ ರೂಮಲ್ಲಿ ಹೋಗಿ ಲೈಟ್ ಹಾಕಿದ್ರೆ ಎರಡು ಕಣ್ಣು ಒಳ್ಳೆ ಇದು ಟೆಡ್ಡಿ ಬೇರ್ ಕಣ್ಣು ಥರ ಬಿಟ್ಕೊಂಡು ನೋಡ್ತಾ ಇರ್ತಾಳೆ. ಆಮೇಲೆ ಮಲಗ್ತೀಯಾ ಇಲ್ಲೇ ಅಂದರೆ ಸುಮ್ಮನೆ ಮಲಗ್ತಾಳೆ, ಅವಳೇನು ಮಾತಾಡಲ್ಲ. ನಾನು ಹೋಗಿ ನನ್ನ ರೂಮಲ್ಲಿ ಮಲಗ್ಬಿಡ್ತೀನಿ. ಈ ನಡುವೆ ಈ ಥರ ಮಾಡ್ತಾಳೆ. ಹಾಗೆ ಅದು ಅದು ಮೂಡಿ, ಅದು ಒಂಥರ ಮೂಡಿದ್ದಂಗೆ. ಅವಳಿಗೆ ನಾನು ಬೆಳಗ್ಗಿಂದ ಬಿಟ್ಟು ಹೋಗಿದ್ದೆ, ಅವಳನ್ನ ಆಟ ಆಡಿಸೋರು ಮಾತಾಡ್ಸೋರು. ಯಾ ಮಧ್ಯಾಹ್ನ ಬಂದಿದ್ದರು ನಮ್ಮ ಮನೆಯವರು, ಬಂದ್ಬಿಟ್ಟು ಊಟ ಮಾಡಿ ಅವಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಅವರು ಡ್ಯೂಟಿಗೆ ಹೋಗಿದ್ದಾರೆ. ನಾನು ಅವ್ರು ಹೋಗಿದ್ದಾರೆ ಸ್ವಲ್ಪ ಹೊತ್ತಿಗೆ ಒಂದು ತ್ರೀ ಅವರ್ಸ್ಗೆ ನಾನು ಬಂದಿದ್ದೀನಿ. ನಾನು ಏಳು ಗಂಟೆಗೆ ಬಂದೆ ಸಾಯಂಕಾಲ ಸರಿಯಾಗಿ. ಅವಳಿಗೇನು ತಿಂಡಿ ಅಂತಂದಿಲ್ಲ, ತರಿಸ್ಬೇಕು ನೋಡೋಣ. ಇದು ಪೆಟ್ ಶಾಪಿಗೆ ಹೋಗ್ಬಿಟ್ಟು ಒಂದಿಷ್ಟು ಸ್ನ್ಯಾಕ್ಸ್ ಅವಳಿಗೆ ತರಬೇಕು. ಸೊ ಇವಾಗ ಅವಳು ಕೋಪ ಬಂದು ಬೇಜಾರು ಬಂದು ಊಟ ಮಾಡ್ತಾಯಿದ್ಲು ಯಾವಾಗಲೂ. ಬೆಳಗ್ಗೆ ದೊಡ್ಡ ವಾಕ್ ಕರ್ಕೊಂಡು ಹೋಗಿದ್ದೆ, ತುಂಬ ಹೊತ್ತು ವಾಕ್ ಮಾಡಿಸಿದ್ದೀನಿ. ಈ ಲೇಕ್ ಇದೆ ನಮ್ಮ ಮನೆ ಹತ್ರನೇ, ಕೆ ಲೇಕ್ ಅಂದರೆ ಕೆರೆ ಇದೆ, ಪಾರ್ಕ್ ಇದೆ. ಕೆರೆ ಅಂದರೆ ಬರೀ ಅಂತ ಇಂಥ ಕೆರೆ ಅಲ್ಲ, ತುಂಬ ಸುಂದರವಾಗಿರೋ ಬ್ಯೂಟಿಫುಲ್ ಆಗಿರೋ ಪಾರ್ಕ್ ಇದು ಲೇಕ್ ಇದೆ. ಮತ್ತು ಇದು ಎಲ್ಲ ಮಾಡಿದ್ದಾರೆ, ವಾಕಿಂಗ್ ಪಾತ್ ಎಲ್ಲ ಮಾಡಿದ್ದಾರೆ, ಗಾರ್ಡನ್ ಎಲ್ಲ ಇದೆ. ಅಲ್ಲಿ ಹೋಗಿ ವಾಕೆಲ್ಲ ಮಾಡಿಸ್ಕೊಂಡು ಬಂದೆ. ಮನೆ ಹತ್ರ ರೋಡಲ್ಲೂ ವಾಕ್ ಮಾಡಿಸ್ದೆ, ತುಂಬ ಹೊತ್ತೆ ವಾಕ್ ಮಾಡಿಸಿ ಎಲ್ಲ ಎಕ್ಸಸೈಸ್ ಆಯಿತು, ಎಲ್ಲ ಅವಳದು ಹೊಟ್ಟೆನೂ ಕ್ಲೀನ್ ಆಯಿತು. ಬೆಳಗ್ಗೆ ಕರ್ಕೊಂಡು ಹೋಗಿ ಬಂದಿದ್ದೆ. ಇವಾಗ ಸಾಯಂಕಾಲ ಏನು ಬೇಕಾಗಲ್ಲ ಅವಳಿಗೆ, ಮತ್ತೆ ವಾಕ್ ಅಗೇನ್ ಬೇಕಾಗಲ್ಲ. ಈಗ ಊಟ ಇಟ್ಟರೆ ತಿಂತಾ ಇಲ್ಲ. ನಂದೆಲ್ಲ ಕೆಲಸ ಮುಗೀತು. ನಮ್ಮ ಮನೆಯವ್ರು ಇನ್ನು ರಾತ್ರಿಗೆ ಇವಾಗ ಬಂದರೆ ಅವ್ರಿಗೆ ಸಾಂಬಾರನ್ನ ಬಿಸಿ ಮಾಡಿ ಆ ಊಟ ಇಡೋದಷ್ಟೇ. ಚಪಾತಿ, ಅನ್ನ, ಸಾಂಬಾರು, ಪಲ್ಯ, ಏನೋ ಪಕೋಡ, ಬಜ್ಜಿ ಏನೋ ನೋಡ್ಬೇಕು ಏನೋ ಅಂತ. ಬಜ್ಜಿ ಗಿಜ್ಜಿ ಮಾಡು ಅಂದರೆ ಏನು ಬಜ್ಜಿ ಮಾಡೋದು, ಏನು ಮಾಡೋದು. ಎಂಟೂವರೆ ಆಗ್ತಾಯಿದೆ, ಇನ್ನೂ ಒನ್ ಅವರ್, ಒಂಬತ್ತುವರೆ ಒಂಬತ್ತು ಮುಕ್ಕಾಲು ಕರೆಕ್ಟಾಗಿ ಬರ್ತಾರೆ. ನಂದಂತೂ ಆಲ್ಮೋಸ್ಟ್ ಎಲ್ಲ ಮನೆ ಕೆಲಸ ಮುಗ್ದಿದೆ, ಏನಿಲ್ಲ ಇವಾಗ. ಇನ್ನೊಂದೇ ಒಂದು ಇರೋ ಕೆಲಸ ಅಂದರೆ ಸ್ವಲ್ಪ ಬಟ್ಟೆಗಳಿದೆ, ಮಡಚಿ ಜೋಡಿಸಿಡಬೇಕು ಅಷ್ಟೇ. ಕೆಲವೊಂದು ಮೀಶೋನಲ್ಲಿ ಆರ್ಡ್ರ್ ಕೂಡ ಮಾಡಬೇಕು, ಏನು ಮಾಡೋದು ಗೊತ್ತಿಲ್ಲ. ಮತ್ತಿನ್ನೇನು, ನಾನು ಒಂದು ಒಳ್ಳೆಯ ಒಂದು ಜಾಬಲ್ಲಿನೇ ನಾನು ತುಂಬ ಬ್ಯುಸಿಯಾಗಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳೋಕ್ಕೆ ಮಾತ್ರ ಇಷ್ಟಪಡ್ತೀನಿ. ಓಕೆ, ಇವತ್ತಿನ ವ್ಲಾಗು ಇದಾಗಿತ್ತು. ಖಂಡಿತವಾಗ್ಲೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಿಮ್ಮೆಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.
ಇದು ಬುಧವಾರ ರಾತ್ರಿ ಡಿನ್ನರ್ ನೋಡಿ. ನಮ್ಮ ಮನೆಯವ್ರಿಗೆ ಬಿಸಿ ಬಿಸಿಯಾಗಿ
ಬದನೆಕಾಯಿ ಬಜ್ಜಿನೂ ಕರೆದ್ಬಿಟ್ಟು ಫ್ರೈ ಮಾಡಿಬಿಟ್ಟು ಕೊಟ್ಟಿದ್ದೀನಿ. ನನ್ನ ಊಟ ಕೆಲವೊಂದು ಸರಿ ಬೇಗ ಎಂಟೂವರೆಗೆ ಮಾಡ್ತೀನಿ. ಅವ್ರಿಗೋಸ್ಕರ ನಾನು ರಾತ್ರಿ ವೆಯ್ಟ್ ಮಾಡಲ್ಲ, ಯಾಕಂದರೆ ಮತ್ತೆ ಡೈಜೆಷನ್ ನಮಗೆ ಕಷ್ಟ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ. ಅದಕ್ಕೇ ಇದು ಬದನೆಕಾಯಿ ಬಜ್ಜಿ, ಬೋಂಡ ಏನೋ, ಆಮೇಲೆ ತರಕಾರಿ ಸಾಂಬಾರು, ಬೀನ್ಸು, ನವಿಲುಕೋಸು ಎಲ್ಲ ಸಾಂಬಾರು, ಸೌತೆಕಾಯಿ ಸ್ಯಾಲಡ್ಡು, ಮೊಸರಿದೆ. ಆಮೇಲೆ ಪುಂಡಿ ಪಲ್ಯ ಮಾಡಿದ್ದೆ ರೀ ನಾನು, ತುಂಬ ಚೆನ್ನಾಗಿರುತ್ತೆ. ಈ ನಡುವೆ ಪುಂಡಿ ಪಲ್ಯ ಇದು ಯಾವಾಗ ನೆನಪಾದರೆ ಅವಾಗ ಮಾಡ್ತಾನೆ ಇರ್ತೀನಿ ನಾನು, ಅಷ್ಟು ಟೇಸ್ಟಿಯಾಗಿರುತ್ತೆ. ಏನು ಎಷ್ಟು ಸುಲಭ ಗೊತ್ತಾ, ಇದನ್ನು ಕಾಫಿ ಮಾಡೋದಕ್ಕಂತನೂ ಸುಲಭ ಅಂತ ಹೇಳ್ತೀನಿ. ಈ ಹುರ್ಗಡ್ಲೆ ಚಟ್ನಿ ಮಾಡೋದಕ್ಕಿಂತನೂ ಸುಲಭ ಇದು ಪುಂಡಿ ಪಲ್ಯ ಮಾಡೋದು. ಇದಕ್ಕೆ ಬಿಸಿ ಬಿಸಿಯಾಗಿ ಜೋಳದ ರೊಟ್ಟಿ ಬೆಣ್ಣೆ ಇದ್ದರೂ ಅಂತೂ ತುಂಬ ತುಂಬ ಆರೋಗ್ಯಕ್ಕೆ ಒಳ್ಳೇದು ನೋಡಿ. ಯಾವ ಶುಗರ್, ಬಿ ಪಿ, ಯಾವುದು ಹಾರ್ಟ್ ಪ್ರಾಬ್ಲಮ್ಮು ಏನೇನೂ ಬರಲ್ಲ ರೀ ನಿಜವಾಗ್ಲೂ. ಜೋಳದ ರೊಟ್ಟಿ ಅಂದರೆ ಭಕ್ರಿ ತಿಂದವರೇ ಆರೋಗ್ಯನೋ ಆರೋಗ್ಯ, ಸುಖನೋ ಸುಖ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಬದನೆಕಾಯಿ ಬಜ್ಜಿನ ಇದು ಅದು ಮಾಡಿದ್ದೆ. ನಮ್ಮ ಮನೆಯವ್ರಿಗೆ ಬೇಕು ಊಟಕ್ಕೆ ನಂಚ್ಕೊಳಕ್ಕೆ ಏನಿದೆ, ಹಪ್ಪಳ ಇದೆಯಾ, ಚಕ್ಲಿ ಇದೆಯಾ, ನಿಪ್ಪಟ್ಟಿದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಮಾಡಿಬಿಡ್ತೀನಿ ಏನಾದರೂ ಒಂದು. ಅದೇ ಇದು ಬ ಏನದು ಭರ್ತಾ, ಬದನೆಕಾಯಿ ಭರ್ತಾ ಮಾಡೋದು ದೊಡ್ಡ ದೊಡ್ಡದು ಬದನೆಕಾಯಿ ಎಲ್ಲ ಬರುತ್ತಲ್ವ ನೀಲಿ ಕಲರ್ದು, ಅದೇ ಒಂದು ತೊಗೊಂಬಂದರೆ ಸಾಕು. ನೋಡಿ ಪುಂಡಿ ಪಲ್ಯ ಎಷ್ಟು ಚೆನ್ನಾಗಾಗಿದೆ ಅಲ್ವಾ.
ರೀ ಹೊಟ್ಟೆ ಹಸಿವಾಗಿದೆ ಅಂತ ಚೇರ್ನೂ ಬಿಟ್ಟಿಲ್ವಲ್ರಿ, ಚೇರ್ನೂ ತಿಂದಾಕಿದ್ದೀರ, ಚೇರು ಟೇಬಲು ಎಲ್ಲ ತಿಂದಾಕ್ಬಿಡ್ತೀರ ನೀವು. ಹಾಂ, ಐದು ಚೇರಿತ್ತು, ಅದರಲ್ಲಿ ಒಂದು ಚೇರ್ ಕಾಣಿಸ್ತಾ ಇದೆ ಇಲ್ಲಿ. ಇವಳು ಬೇರೆ ನೋಡು, ಇವಳೊಬ್ಳು ತಿಂಡಿ ಪೋತಿ, ನೀವೊಬ್ರು ತಿಂಡಿ ಪೋತ. ಹಾಂ,
ನಂಗೆ ಹೊಟ್ಟೆ ಹಸ್ತಿದೆ, ಸುಮ್ಮನೆ ಬಿಡು. ನಂಗೆ ತುಂಬಾ ಹೊಟ್ಟೆ ಹಸ್ತಿದೆ.
ಅಲ್ಲಿ ಅಲ್ಲಿ ಬರೀ ನಾನು ಬರೀ ಒಂದೆರಡು ಬೋಂಡ ಮಾಡ್ಕೊಂಬರೋಷ್ಟೊತ್ತಿಗೆ ಟೇಬಲ್ ಚೇರ್ ಎಲ್ಲ ತಿಂದಾಕ್ತಿರಲ್ಲಪ್ಪ. Oh my god, thank you.
Hi hello viewers, welcome back to my channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತು ಮಾಡಿರೋ ಅಲಸಂದಿ ಕಾಳು ಸಾಂಬಾರಂತೂ ತುಂಬ ತುಂಬ ಟೇಸ್ಟಿಯಾಗಿತ್ತು. ರೆಸಿಪಿನ ನಾನು ಡೀಟೇಲಾಗಿ ನಾನೇನು ವೀಡಿಯೋನ ಕ್ಲಿಪ್ಪಿಂಗ್ನ ಶೇರ್ ಮಾಡೋಕ್ಕಾಗಿಲ್ಲ, ಆದರೆ ಮಾಡುವ ಒಂದು ವಿಧಾನನ ಹಾಗೆಯೇ ನಾನು ಹೇಳ್ತಾ ಹೇಳ್ತಾ ಹೋಗ್ತೀನಿ. ಇವಾಗ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಇದನ್ನು ನೀವು ಟ್ರೈ ಮಾಡಿ. ತುಂಬ ತುಂಬ ರುಚಿಯಾಗಿ ಸಾಂಬಾರು ಬರುತ್ತೆ. ಮತ್ತು ಒಂದು ದಿವಸ ಮಾಡಿದ್ರೆ ಎರಡು ದಿವಸ ಕೂಡ ಊಟ ಮಾಡ್ಬೋದು. ಚಪಾತಿ, ಪೂರಿ, ದೋಸೆ, ಮುದ್ದೆ, ಅನ್ನ, ದೋಸೆ, ಮುದ್ದೆ, ಅನ್ನ ಎಲ್ಲದಕ್ಕೂ ಈ ಸಾಂಬಾರು ಆಗುತ್ತೆ ಅಂತ ಹೇಳ್ತೀನಿ. ಈವನ್ ತೆಂಗಿನಕಾಯಿ ತುರಿ ಕೂಡ ಬೇಕಾಗಿಲ್ಲ. ನಿಮ್ಗೆ ತೆಂಗಿನಕಾಯಿ ತುರಿ ಇಷ್ಟ ಇದ್ದರೆ ಒಂದು ಎರಡು ಮೂರು ಸ್ಪೂನಷ್ಟು ತುರಿನ ರುಬ್ಬಕ್ಕೆ ಸೇರಿಸ್ಬೋದು. ಫಸ್ಟ್ ನಾನೇನು ಮಾಡ್ತೀನಿ, ರಾತ್ರಿನ ಅಲಸಂದಿ ಕಾಳುಗಳ್ನ ನೆನೆಸಾಕ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಒಂದು ಮೀಡಿಯಮ್ ಕಾಫಿ ಗ್ಲಾಸ್ ಅಷ್ಟು ಕಾಳನ್ನ ರಾತ್ರಿನೇ ನೆನೆಸಿಡ್ತೀನಿ ಅಲಸಂದಿ ಕಾಳನ್ನ. ಜವಾರಿ ಇದ್ದರೆ ತುಂಬ ಒಳ್ಳೆಯದು. ಆಮೇಲೆ ಅದಾದ ನಂತರ ಮಾರನೇ ದಿವಸ ಬೆಳಗ್ಗೆ ಒಂದು ಸಣ್ಣ ಕಡಾಯಿನಲ್ಲಿ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಸ್ವಲ್ಪ ಧನಿಯಾ ಪುಡಿ, ಒಂದು ನಾಲ್ಕು ಐದು ಬೆಡ್ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಒಂದಿಷ್ಟು ಒಂದೆರಡು ಕಡ್ಡಿ ಕರಿಬೇವು, ಸ್ವಲ್ಪ ಜೀರಿಗೆ, ಇದನ್ನೆಲ್ಲ ಹಾಕ್ಬಿಟ್ಟು ನಿಮ್ಗೆ ಇಷ್ಟ ಗರಂ ಮಸಾಲ ಇಷ್ಟ ಇದ್ದರೆ ಚೂರೇ ಚೂರು ಚಕ್ಕೆ, ಲವಂಗ ಎರಡು ಪೀಸು ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಅದರಲ್ಲೇ ಬೇಕು ಅಂದರೆ ಅರಿಶಿನ ಹಾಕಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನಿಷ್ಟು ಈ ಟೊಮೊಟೊ ಎಷ್ಟು ಅಂದರೆ ಹುಳಿಗೆ ಎಷ್ಟು ಬೇಕೋ ಅಷ್ಟು. ಮೀಡಿಯಮ್ ಸೈಜ್ದು ನಾನು ಮೂರು ಹಾಕಿರ್ತೀನಿ. ಅಂದರೆ ಮೂರು ಟೊಮೊಟೊ ನಮ್ಮ ಮನೆಗೆ. ನಾವು ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಒಂದು ನಾಲ್ಕೈದನ್ನು ಹಾಕ್ಬೋದು. ಮೂರು ಟೊಮೊಟೊ ಮತ್ತು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಕಡ್ಡಿ ಕರಿಬೇವು, ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಳ್ಬೇಕು. ಅದು ತಣ್ಣಗಾಗೋವರೆಗೂ ಹಾಗೇ ಇಟ್ಟಿರಬೇಕು. ನಿಮ್ಗೆ ಇಷ್ಟ ಇದ್ದರೆ ಎರಡೇ ಎರಡು ಚಮಚ ತೆಂಗಿನಕಾಯಿ ತುರಿನ ಕೂಡ ಇದರಲ್ಲಿ ಸೇರಿಸ್ಬೋದು. ತದನಂತರ ಇದನ್ನು ಬಾಣಲಿನ ಸ್ಟವ್ ಮೇಲಿಂದ ತೆಗೆದಾದಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಉಪ್ಪನ್ನು ಕೂಡ ಇದರಲ್ಲೇ ಇವಾಗಲೇ ಹಾಕ್ಬಿಟ್ರೆ, ಕಡಾಯಿನಲ್ಲಿ ಕಡಾಯಿನ ಪಕ್ಕಕ್ಕೆ ಇಟ್ಬಿಟ್ಟು ಅದರಲ್ಲಿ ಹಾಕಿದ್ರೆ ಏನಾಗುತ್ತೆ, ಬ್ಲೇಡು ಶಾರ್ಪ್ ಆಗುತ್ತೆ, ಮಿಕ್ಸಿ ಜಾರ್ ಬ್ಲೇಡು ಶಾರ್ಪ್ ಆಗುತ್ತೆ, ಮತ್ತು ಬೇಗ ಪೇಸ್ಟನ್ನು ನುಣ್ಣಗಾಗುತ್ತೆ, ತುಂಬ ಗಂಧದ ಥರ ಆಗುತ್ತೆ. ಸೊ ಇದು ನಾವು ಪೇಸ್ಟ್ ಮಾಡಿ ಒಂದು ಸೈಡ್ ಇಡ್ತೀವಿ ಅಂತ ಇಟ್ಕೊಳ್ಳಿ. ಇನ್ನೊಂದು ಸೈಡು ನಾವು ಫಸ್ಟೇ ಏನಂದರೆ ಅಲಸಂದಿ ಕಾಳನ್ನ ಬೇಯಿಸಿ ಇಟ್ಕೊಂಡಿರ್ಬೇಕಾಗತ್ತೆ. ಇದನ್ನು ಒಗ್ಗರಣೆ ನಾವು ಫ್ರೈ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಅಲಸಂದಿ ಕಾಳು ರಾತ್ರಿ ನೆನೆಸಿಟ್ಟಿರೋದನ್ನ ಒಂದು ಎರಡು ಮೂರು ಸಾರಿ ಚೆನ್ನಾಗಿ ಮತ್ತೆ ವಾಶ್ ಮಾಡಿ ಅದಕ್ಕೆ ಎಷ್ಟು ಬೇಕಷ್ಟು ಅದು ಮುಳುಗೋವಷ್ಟು ಸ್ವಲ್ಪ ಇನ್ನೂ ಸ್ವಲ್ಪ ಮೇಲೆ ಒಂದಿಷ್ಟು ನೀರು ಮೇಲ್ಗಡೆ ಇರುವಷ್ಟು ನೀರು ಹಾಕಿ, ಆಮೇಲೆ ಉಪ್ಪು ನೋಡ್ಬಿಟ್ಟು ಹಾಕಬೇಕು. ಆಲ್ರೆಡಿ ನಾವು ಒಗ್ಗರಣೆಯಲ್ಲಿ ಹಾಕಿದರೆ ಇದಕ್ಕೇನು ಕಾಳಿಗೆ ಹಾಕೋದು ಬೇಕಾಗಿಲ್ಲ. ಆದರೆ ಕಾಳಿಗೆ ಸ್ವಲ್ಪ ಉಪ್ಪು ಹಾಕಬೇಕು ಅಂದರೆ ಸ್ವಲ್ಪ ಒಗ್ಗರಣೆಗೂ ಚೂರು ಅರ್ಧ ಸೇರಿಸ್ಬೇಕು, ಚೂರು ಕಾಳಿಗೂ ಸೇರಿಸ್ಬೇಕು. ಕಾಳಿಗೆ ಕುಕ್ಕರಲ್ಲಿ ಎಣ್ಣೆ, ಅರಿಶಿನ, ಉಪ್ಪು ಇಷ್ಟು ಮಾತ್ರ ಹಾಕಿ, ಆಲೂಗಡ್ಡೆ ಇಷ್ಟು ಮಾತ್ರ ಹಾಕಿ ಫಸ್ಟು ಒಂದು ನಾಲ್ಕು ವಿಸಿಲ್ನ ಮಾಡಿದ್ರೆ ಆಯಿತು. ನಾಲ್ಕು ವಿಸಿಲ್ ಆದಮೇಲೆ ಕುಕ್ಕರ್ ತಣ್ಣಗಾಗತ್ತೆ. ಸೊ ಇದಾದ ನಂತರ ಮತ್ತೆ ಇನ್ ಇದಾದ ನಂತರ ಮತ್ತೆ ಇನ್ನೊಂದು ಸಣ್ಣ ಕಡಾಯಿನಲ್ಲಿ ಸ್ವಲ್ಪ ಮತ್ತೆ ಎಣ್ಣೆ ಹಾಕ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ, ಕರಿಬೇವು, ಸ್ವಲ್ಪ ಇಂಗು, ತದನಂತರ ಒಂದು ಎರಡು ಗುಂಡು ಬದನೆಕಾಯಿ ಇರುತ್ತಲ್ಲ ಅದನ್ನು ಕಟ್ ಮಾಡಿ ಹಾಕಬೇಕು ಒಗ್ಗರಣೆಗೆ. ಮತ್ತು ಆಲೂಗಡ್ಡೆ ಚಿಕ್ಕ ಚಿಕ್ಕ, ನಿಮಗೆ ಚಿಕ್ಕ ಪೀಸ್ ಇಷ್ಟ ಇದ್ದರೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಆಲೂಗಡ್ಡೆನ. ನಾನು ಸಿಪ್ಪೆ ತೆಗೆದು ಹಾಕಿರ್ತೀನಿ. ಸೊ ನಿಮಗೆ ಸಿಪ್ಪೆ ವಿತ್ ಸಿಪ್ಪೆ ಸ್ಕಿನ್ನನ್ನೇ ನೀವು ಹಾಕಬೇಕು ಅಂದರೆ ಅದನ್ನು ಚೆನ್ನಾಗಿ ತೊಳೆದು ಉಪ್ಪು ನೀರಲ್ಲೆಲ್ಲ ಆಲೂಗಡ್ಡೆ ಬದನೆಕಾಯಿ ತೊಳೆದು ಒಗ್ಗರಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಿಧಾನಕ್ಕೆ ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ನಿಧಾನಕ್ಕೆ ಉರಿನಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಸೊ ಒಂದು ಸೈಡು ಇದು ಒಗ್ಗರಣೆದು ಪೇಸ್ಟ್ಗೆ ನಾವು ಟೊಮೊಟೊ ಈರುಳ್ಳಿ ಹುರಿದಿರೋದು ಅದು ಪೇಸ್ಟ್ ರೆಡಿ ಆಗುತ್ತೆ. ಈ ಕಡೆ ಇನ್ನೊಂದು ಕುಕ್ಕರಲ್ಲಿ ಅಲಸಂದಿ ಕಾಳು ಅದು ಕೂಗ್ ಬಂದು ರೆಡಿ ಆಗುತ್ತೆ. ಮತ್ತು ಈ ಕಡೆ ಇನ್ನೊಂದು ಇದರಲ್ಲಿ ಕಡಾಯಿನಲ್ಲಿ ಏನದು ಆಲೂಗಡ್ಡೆ ಬದನೆಕಾಯಿ ಕೂಡ ರೆಡಿ ಆಗಿರುತ್ತೆ. ಇದೆಲ್ಲ ರೆಡಿ ಆದಮೇಲೆ ಇವಾಗ ಕುಕ್ಕರ್ ತಣ್ಣಗಾಗಿರುತ್ತಲ್ಲ ಅದನ್ನು ನಾವು ಮುಚ್ಚಳ ತೆಗಿತೀವಿ. ಈ ಪೇಸ್ಟ್ ಏನು ಟೊಮೊಟೊ ಈರುಳ್ಳಿ ಪೇಸ್ಟ್ ನಾವು ಏನು ಮಾಡಿರ್ತೀವಿ ಇದನ್ನು ಈ ಆಲೂಗಡ್ಡೆ ಬದನೆಕಾಯಿ ಕಡಾಯಿಗೆ ಸುರಿದು ಬಿಡೋದು. ಸುರಿದು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡೋದು, ಒಂಚೂರು ನೀರು ಮಿಕ್ಸ್ ಮಾಡಿ ಫ್ರೈ ಮಾಡೋದು. ಸ್ವಲ್ಪ ಬಿಸಿ ಆದಮೇಲೆ ಇದನ್ನು ತೆಗೆದ್ಬಿಟ್ಟು ಕುಕ್ಕರ್ಗೆ ಶಿಫ್ಟ್ ಮಾಡೋದು. ಕುಕ್ಕರ್ಗೆ ಅಲಸಂದಿ ಕಾಳು ಜೊತೆಯಲ್ಲಿ ಹಾಕೋದು. ಸೊ ಅದಕ್ಕೆ ಸಾಂಬಾರು ಪುಡಿ ಎಷ್ಟು ಬೇಕು ಅಷ್ಟು ನೋಡಿಬಿಟ್ಟು ರುಚಿಗೆ ಎಷ್ಟು ಒಂದು ಮೂರು ನಾಲ್ಕು ಸ್ಪೂನು ಇಲ್ಲ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಸಾಂಬಾರು ಪುಡಿನ ಸೇರಿಸಿದ್ರೆ, ಆಮೇಲೆ ಚೆನ್ನಾಗಿ ಅದನ್ನು ತಿರುಗಿಸಿದ್ರೆ ಮೇಲ್ಗಡೆ ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ಇಲ್ಲ ರುಬ್ಬಕ್ಕೂ ಕೊತ್ತಂಬರಿ ಸೊಪ್ಪು ಹಾಕ್ಬೋದು. ಸೊ ಇಷ್ಟು ತುಂಬ ತುಂಬ ಸುಲಭವಾಗಿ ಮಾಡ್ಬೋದು ಅಂತ ಹೇಳ್ತೀನಿ. ನಾನಂತೂ ಝಟ್ಪಟ್ ಫಟಾಫಟ್ ಅಂತ ಮೂರು ನಾಲ್ಕು ಬರ್ನರಲ್ಲೂ ಬೆಳಗ್ಗೆ ಫುಲ್ ಬ್ಯುಸಿ ಆಗಿರ್ತೀನಿ ಅಂತಲೇ ಹೇಳ್ತೀನಿ. ಸೊ ಬೇಗನೂ ಅಡುಗೆ ಆಗುತ್ತೆ, ಅಡುಗೆನೂ ರುಚಿ ಆಗುತ್ತೆ. ಅದು ಆಲೂಗಡ್ಡೆ ಎಲ್ಲ ಹಾಕಿದ್ಮೇಲೆ ಮತ್ತೆ ಅಗೇನ್ ಕುಕ್ಕರ್ ಲಿಡ್ ಮುಚ್ಚಿ ಒಂದೇ ಒಂದು ವಿಸಿಲ್ ತೆಗೆದ್ರೆ ಸಾಕು. ಸಿಕ್ಕಾಪಟ್ಟೆ ಘಮ್ ಅಂತ ಇರೋ ಸಾಂಬಾರು ಚೆನ್ನಾಗಿ ರುಚಿಯಾಗಿರುತ್ತೆ. ಮತ್ತು ಖಾರ ಉಪ್ಪು ಸ್ವಲ್ಪ ಹುಳಿ ಮುಂದೆ ಇದ್ದರೆ, ಸ್ಟ್ರಾಂಗ್ ಆಗಿದ್ದರೆ, ಸ್ಪೈಸಿ ಆಗಿದ್ದರೆ ಊಟಕ್ಕೆ ಚೆನ್ನಾಗಿರುತ್ತೆ. ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ದೋಸೆಗೆ, ಈವನ್ ಪೂರಿ ಕೂಡ ನಾವು ಸ ಈ ಸಾಗು ಥರನೇ ಇದನ್ನು ಗ್ರೇವಿನ ತಿನ್ಬೋದು, ಅಲಸಂದಿ ಕಾಳು ಸಾಂಬಾರನ್ನ ತಿನ್ಬೋದು. ನಾನು ತೆಂಗಿನಕಾಯಿ ಅಷ್ಟೊಂದಾಗಿ ಬಳಸಲ್ಲ, ಜಾಸ್ತಿ ಮಂದ ಆಗಿಬಿಡುತ್ತೆ, ಅದಕ್ಕೋಸ್ಕರನೇ. ಸೊ ಟೊಮೊಟೊ ಈರುಳ್ಳಿ ಪೇಸ್ಟ್ನೇ ಸಾಕಾಗುತ್ತೆ. ಅದಕ್ಕೆ ಬೇಕಂದರೆ ಒಂದು ಎರಡು ಚಮಚ ತೆಂಗಿನಕಾಯಿ ತುರಿ ಸೇರಿಸಿ ರುಬ್ಬಿದ್ರೆ ಆಯ್ತು ಅಷ್ಟೇ. ಸೊ ಈ ಥರ ಇರುತ್ತೆ. ನಿಮ್ಗೆ ಇಷ್ಟ ಇದ್ದರೆ ಈ ಥರ ಮಾಡಿ. ನಿಮ್ಗೆ ರುಚಿಗೆ ಬೇಕು ಅಂದರೆ ಒಂಚೂರೇ ಚೂರು ಬೆಲ್ಲ ಬೇಕು ಅಂದರೆ ಹಾಕ್ಬೋದು. ಅದೊಂಥರ ಬೇರೆ ಥರ ಒಂಥರ ಇನ್ನೂ ಥರ ಇನ್ನೂ ಸ್ವಲ್ಪ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಹಾಕಬೇಕು, ಆಮೇಲೆ ಇಷ್ಟು ಹಾಕ್ಬಿಡ್ಬೇಡಿ, ಇಷ್ಟೇ ಇಷ್ಟು ಸುಮ್ಮನೆ ಹಾಕಿದ್ದೀವೋ ಇಲ್ವೋ ಅನ್ನೋಷ್ಟು ಒಂಚೂರು ಬೆಲ್ಲ ಸೇರಿಸಿದ್ರೆ ಚೆನ್ನಾಗಿರುತ್ತೆ. ಸೊ ಈ ಥರ ನಾನು ಅಲಸಂದೆ ಕಾಳು ಸಾಂಬಾರನ್ನ ಮಾಡಿದ್ದೆ. ತುಂಬ ತುಂಬ ರುಚಿಯಾಗಿ ಬಂದಿದೆ ಅಂತ ಹೇಳ್ತೀನಿ. ಎರಡು ದಿವಸಕ್ಕೂ ಆಗುತ್ತೆ. ಮಾ ನಾಳೆ ಮಾ ನಾಳೆ ಇವತ್ತು ಗುರುವಾರ, ಇವತ್ತು ಬೆಳಗ್ಗೆ ಸ್ವಲ್ಪ ನಾನು ಊಟ ಮಾಡಿಕೊಂಡು ನಾನು ನನ್ನ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದೆ. ನಮ್ಮ ಮನೆಯವರು ಮಧ್ಯಾಹ್ನ ಬಂದು ಊಟ ಮಾಡಿದ್ರು. ಇವಾಗ ಮತ್ತೆ ರಾತ್ರಿಗೆ, ಇವತ್ತು ಗುರುವಾರ ರಾತ್ರಿಗೆ ನಾನು ಏನದು ಈರುಳ್ಳಿ ಪಕೋಡ ಮತ್ತು ರೈಸು, ಅನ್ನ. ರೈಸ್ ಅನ್ಬಾರ್ದು ಅಂತ ನಮ್ಮ ಮನೆಯವ್ರು ಹೇಳ್ತಾರೆ, ರೈಸ್ ಅನ್ಬೇಡ, ಅಕ್ಕಿ ಅದು ಅಕ್ಕಿ, ರೈಸ್ ಅಂದರೆ ಅಕ್ಕಿ ಅಂತಾರೆ, ರೈಸ್ ರೈಸ್ ಅನ್ಬೇಡ ನೀನು ಅಂತ. ಅದಕ್ಕೆ ಅನ್ನ.
ಅನ್ನ, ಹೆರ ಆಮೇಲೆ ಏನದು ಹುರುಳಿ ಕಾಳಲ್ಲ, ಇದು ಅಲಸಂದಿ ಕಾಳು ಸಾಂಬಾರು, ಮಜ್ಜಿಗೆ, ಈರುಳ್ಳಿ ಪಕೋಡ ಅಂತೂ ಇದ್ದೇ ಇದೆ. ಸೊ ಇಷ್ಟು ಇವತ್ತು ಗುರುವಾರದ ಡಿನ್ನರ್ಗೆ ಊಟ ಇರುತ್ತೆ ನಮ್ಮ ಮನೇಲಿ ಇವಾಗ ಅಂತ ಹೇಳ್ತೀನಿ. ಅದನ್ನು ಅದು ಇನ್ನೂ ಜಾಸ್ತಿನೇ ಮಾಡಿದ್ದೀನಿ, ಕುಕ್ಕರ್ ತುಂಬ ಮಾಡಿದ್ದೀನಿ. ನಾಳೆ ಬೆಳಗ್ಗೆ ಚಪಾತಿ ಮಾಡಿಬಿಡ್ತೀನಿ ಬ್ರೇಕ್ಫಾಸ್ಟ್ಗೆ. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ ಜೊತೆಯಲ್ಲಿ ಡೆಫಿನೆಟ್ಲಿ ಸ್ಯಾಲಡ್ ಇದ್ದೇ ಇರುತ್ತೆ. ಮೂಲಂಗಿ, ಕ್ಯಾರೆಟು, ಮೆಂತ್ಯ ಸೊಪ್ಪು, ಈ ಎಲ್ಲ ಸ್ಯಾಲಡ್ ಇರುತ್ತೆ. ಸೊ ಖಂಡಿತವಾಗ್ಲೂ ನನ್ನ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಈ ರೆಸಿಪಿನ ಡೀಟೇಲಾಗಿ ನಾನು ತೋರ್ಸೋಕ್ಕಾಗಿಲ್ಲ ವಿಡಿಯೋನಲ್ಲಿ, ಅದಕ್ಕೆ ಕ್ಷಮೆ ಇರಲಿ ಅಂತ ಕೂಡ ಕೇಳ್ತೀನಿ. ನಾನು ಮಾಡಿರೋ ಒಂದು ಮೆಥಡ್ನ, ನಾನು ಈ ಥರ ಮಾಡಿರೋ ರೆಸಿಪಿನ ಇದೇ ಥರ ಮಾಡಿರೋದು ಇವತ್ತು ಬೆಳಗ್ಗೆ, ಗುರುವಾರ ಬೆಳಗ್ಗೆ. ಸೊ ಇದನ್ನು ನೀವು ಫಾಲೋ ಮಾಡಿ ನೋಡಿ, ತುಂಬ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಸೊ ಇಷ್ಟೇ ಇವತ್ತು. ಹಾಂ, ಇವತ್ತು ಬೆಳಗ್ಗೆನೇ ನಾನು ಸಾಂಬಾರು ಮಾಡಿದ್ದು. ಅದನ್ನು ಊಟ ಮಾಡಿಕೊಂಡೆ ನಾನು ನನ್ನ ಕೆಲಸದ ಮೇಲೆ ಹೋದೆ. ತುಂಬ ಚೆನ್ನಾಗಿತ್ತು. ಇವಾಗ ಟೈಮ್ ಇನ್ನೂ ಏಳು ಮುಕ್ಕಾಲಾಗಿದೆ. ನಾನು ಬೆಳಗ್ಗೆ ತಿಂದಿದ್ದು ಮತ್ತೆ ಇನ್ನೂ ಊಟ ಮಾಡಿಲ್ಲ, ಮಧ್ಯಾಹ್ನನೂ ಊಟ ಮಾಡಲಿಲ್ಲ. ಇವಾಗ ಊಟ ಮಾಡಬೇಕು. ಆಗಲಿ ಎಂಟೂವರೆ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಎಂಟೂವರೆ ಆದರೆ ಸ್ವಲ್ಪ ಎರಡು ಈರುಳ್ಳಿ ಪಕೋಡ, ಸ್ವಲ್ಪ ಸ್ಯಾಲಡ್ಡು, ಅನ್ನ ಮತ್ತು ಹೆಸರು ಕಾಳು ಸಾಂಬಾರು, ಮಜ್ಜಿಗೆ ಅನ್ನ, ಇಷ್ಟು ಮಾತ್ರ ಊಟಕ್ಕಿದೆ ಅಂತ ಹೇಳ್ತೀನಿ ನಿಮ್ಮೆಲ್ಲರಿಗೂ.
ಇದು ಗುರುವಾರ ರಾತ್ರಿ ಊಟ ಆದಮೇಲೆ ಹತ್ತುವರೆನಲ್ಲಿ ನನ್ನ ಬಟ್ಟೆಗಳನ್ನೆಲ್ಲ ಜೋ ನೀಟಾಗಿ ಎಲ್ಲ ತೆಗೆದು ಜೋಡಿಸಿಟ್ಟಿದ್ದೀನಿ ಅಂತ ಹೇಳ್ತೀನಿ. ಇದೆಲ್ಲ ದಿನ ಹಾಕೊಳ್ಳೋ ಬಟ್ಟೆಗಳು, ಸ್ನಾನ ಆದಮೇಲೆ ದಿನ ಹಾಕೊಳ್ಳೋ ಬಟ್ಟೆಗಳು ಇದಿಷ್ಟೂ. ಮತ್ತು ಇದು ಈ ಕಂಪಾರ್ಟ್ಮೆಂಟಲ್ಲಿರೋದು ಏನು ನನ್ನ ಮೇಕಪ್ ಕಿಟ್ಗಳ್ದೆಲ್ಲ ಇರುತ್ತೆ. ಇದಷ್ಟು ಅಷ್ಟೇ ದಿನ ಸ್ನಾನ ಆದಮೇಲೆ ಹಾಕ್ಕೊಳ್ಳೋದು. ಇದು ಸ್ಯಾರಿಗಳು ಮತ್ತು ಡ್ರೆಸ್ಗಳು ನಾನು ಹೊರಗಡೆ ಎಲ್ಲಾದರೂ ನನ್ನ ಕ್ಲಾಸ್ಗೋ, ನನ್ನ ಒಂದು ಜಾಬ್ಗೋ, ನನ್ನ ಆಫೀಸ್ಗೋ ಮತ್ತು ಟೆಂಪಲ್ಗೆ ಹೋಗೋದಕ್ಕೆ, ಹೊರಗಡೆ ಎಲ್ಲೇ ನಾನು ನೀಟಾಗಿ ರೆಡಿಯಾಗಿ ಹೋಗಬೇಕು ಅಂದರೆ ಅವಾಗ ಹಾಕ್ಕೊಳ್ಳೋ ಸ್ಯಾರಿಗಳು ಮತ್ತು ಒಂದು ಡ್ರೆಸ್ಸಸ್ ಅಂತ ಹೇಳ್ತೀನಿ.